Bengaluru ಇನಲ್ಲಿ Magadi Road ಪೊಲೀಸರ ಕಾರ್ಯಾಚರಣೆ ನಡೀತಾ ಇದೆ. Bengaluru ಬ್ಯಾಂಕ್ನಲ್ಲಿ ಲೋನ್ ಪಡೆದು ವಂಚಿಸ್ತಾ ಇದ್ದ Gang ಅನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ. Bengaluru ಇನಲ್ಲಿ Magadi Road ಪೊಲೀಸರ ಬೃಹತ್ ಕಾರ್ಯಾಚರಣೆ ಇದು. ಬ್ಯಾಂಕ್ನಲ್ಲಿ ಲೋನ್ ಪಡೆದು ವಂಚಿಸುತ್ತಿದ್ದಂತೆ Gang, ಆ Gang ಅನ್ನ ಈಗ ಲಾಕ್ ಮಾಡಿದ್ದಾರೆ. ನಂದಿನಿ ಮಂಜುನಾಥ್ರನ್ನ ಬಂಧಿಸಿದ್ದಾರೆ Magadi Road ಖಾಕಿ. ಶೈಲಶ್ರೀ ಅನ್ನೋರ ಹೆಸರಿನಲ್ಲಿ ಬ್ಯಾಂಕ್ಗಳಲ್ಲಿ ಸಾಲವನ್ನ ಪಡ್ಕೊಂಡಿರ್ತಾರೆ. ಹಿಂದೂಜಾ ಹೌಸಿಂಗ್ ಫಿನಾನ್ಸ್ ನಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಲವತ್ತೈದು ಲಕ್ಷ ರೂಪಾಯಿ ಸಾಲವನ್ನ ಪಡೆದಿರ್ತಾರೆ. ಪಿರಮಲ್ ಹೌಸಿಂಗ್ ಫಿನಾನ್ಸ್ ನಲ್ಲಿ ಐವತ್ತಾರು ಲಕ್ಷ ಸಾಲವನ್ನ ಪಡೆದಿರ್ತಾರೆ. ಇನ್ನು ಈಕ್ವಿಟಾಸ್ ಫೈನಾನ್ಸ್ ನಲ್ಲಿ ಇಪ್ಪತ್ತೈದು ಲಕ್ಷ ಲೋನ್ ಅನ್ನ ಮಾಡಿಸಿದ್ರಂತೆ. ಲೋನ್ ಮಾಡಿಸೋದಕ್ಕೆ ಶೈಲಶ್ರೀ ಬಳಿ ಲಕ್ಷ ಲಕ್ಷ ಹಣವನ್ನ ಕೂಡ ಪೀಕಿದ್ರು. ಶೈಲಶ್ರೀಯಿಂದ ಪಡೆದಂತ ಹಣ, ಲೋನ್ ಹಣವನ್ನ ನೀಡದೆ ಇಲ್ಲಿ ವಂಚನೆ ಮಾಡಿರುವಂತ ಆರೋಪ. ಇದೇ ರೀತಿ ಹಲವರಿಗೆ Gang ವಂಚನೆ ಮಾಡಿದೆ ಎನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನು ವಂಚನೆ ಹಣದಲ್ಲೇ ಸೈಟ್ ಮತ್ತು ಕಾರನ್ನ ಖರೀದಿಸಿರುವಂತಹ ನಂದಿನಿ, ಆಕೆಯ ಬಂಧನ ಕೂಡ ಆಗಿದೆ. ಆಕೆ ಬಳಿ ಇದ್ದಂತಹ ಕಾರ್ ಹಾಗೂ ಸೈಟ್ ದಾಖಲೆಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಬ್ಯಾಂಕ್ನಲ್ಲಿ ಲೋನ್ ಕೊಡಿಸ್ತೀವಿ ಅಂತ ಹೇಳಿ ಇಲ್ಲಿ ಶೈಲಶ್ರೀನವರಿಗೆ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ ಹದಿನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮೋಸ ಮಾಡಿರುವಂತಹ ಘಟನೆ ಇದು. ಇನ್ನು ಮಾಗಡಿ ಪೊಲೀಸರು ಈ ವಂಚಕರನ್ನ ಲಾಕ್ ಮಾಡಿದ್ದಾರೆ.
ಈ Magadi Road Police ಠಾಣಾ ವ್ಯಾಪ್ತಿಯಲ್ಲಿ ಇನ್ನೊಂದು ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಈ ಒಂದು ಚೀಟಿಂಗ್ ಪ್ರಕರಣ ಇದು. ಇದರಲ್ಲಿ ಕಳೆದ ತಿಂಗಳು ಒಬ್ಬರು ಫಿರ್ಯಾದಿ ಬರ್ತಾರೆ ನಮ್ಮ police Magadi Road police ಸ್ಟೇಷನ್ಗೆ, ಶೈಲಶ್ರೀ ಅಂತೇಳಿ ಬಂದು ಒಬ್ಬರು ನಂದಿನಿ ಅನ್ನೋರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ನಂದಿನಿ ಮತ್ತು ಇತರರ ಮೇಲೆ. ಏನಂದರೆ ಇವ್ರಿಗೆ ಒಂದು ಸೈಟನ್ನು ತೋರಿಸಿ, ಡಿಸ್ಪ್ಯೂಟೆಡ್ ಸೈಟ್, ಆ್ಯಕ್ಚುಲಿ ಅದು ಡಿಸ್ಪ್ಯೂಟೆಡ್ ಸೈಟ್ ಇರ್ತದೆ, ಅದನ್ನು ತೋರಿಸ್ಬಿಟ್ಟು ಅದ್ರ ಪೇಪರ್ಸನ್ನು ಇವರು ಕ್ರಿಯೇಟ್ ಮಾಡಿ, ಆ ಪೇಪರ್ಸನ್ನು ಕ್ರಿಯೇಟ್ ಮಾಡಿರೋ ಮಾಡಿ ಆ ಲೆಕ್ಕದಲ್ಲಿ ಬ್ಯಾಂಕ್ ಇದನ್ನು ತೊಗೊಳ್ತಾರೆ, ಲೋನನ್ನು ತೊಗೊಳ್ತಾರೆ. ಅಂದರೆ ಕಂಪ್ಲೇನೆಂಟ್ ಶೈಲಶ್ರೀ ಹೆಸರಲ್ಲಿ ಲೋನ್ ತೊಗೊಂಡು ಆ ದುಡ್ಡನ್ನೆಲ್ಲ ಇವ್ರು ತೊಗೊಂಡ್ಬಿಡ್ತಾರೆ, ಈ ನಂದಿನಿ ಆ್ಯಂಡ್ ಅದರ್ಸ್ ತೊಗೊಂಡು ಚೀಟಿಂಗ್ ಮಾಡಿರ್ತಾರೆ. ಪ್ಲಸ್ ಅವ್ರಿಗೆ ಸೈಟು ಕೊಡೋದಿಲ್ಲ, ದುಡ್ಡು ವಾಪಸ್ ಕೊಡೋದಿಲ್ಲ. ಸೊ ಈ ವಿಚಾರದಲ್ಲಿ ನಮ್ಮಲ್ಲಿ ಒಂದು ಪ್ರಕರಣ ದಾಖಲಾಗಿ ಅವ್ರನ್ನೆಲ್ಲರನ್ನೂ ಕೂಡ ನಾವು Arrest ಮಾಡಿದ್ದೀವಿ. ಸುಮಾರು ಐವತ್ತೆಂಟು ಲಕ್ಷ ರೂಪಾಯಿಯನ್ನು ಮೋಸ ಮಾಡಿರೋದ್ರ ಬಗ್ಗೆ ನಮಗೆ ಸದ್ಯಕ್ಕೆ, ಮತ್ತು ಟೋಟಲಾಗಿ ಎಂಬತ್ತು ಲಕ್ಷ, ಸೊ ಕೆಲವೊಂದು ಸತಿ ಒಂದು ಸತಿ ಐವತ್ತಾರು ಲಕ್ಷ, ಇನ್ನೊಂದು ಸತಿ ಮಿಕ್ಕಿದ್ದು ಇಪ್ಪತ್ನಾಲ್ಕು ಲಕ್ಷ, ಟೋಟಲ್ ಎಂಬತ್ತು ಲಕ್ಷ ಮೋಸ ಮೋಸ ಹೋಗಿರೋದು ಹೋಗಿರೋದ್ರ ಬಗ್ಗೆ ನಮಗೆ ಸದ್ಯಕ್ಕೆ ಕಂಡು ಬಂದಿದೆ. ಅವರೆಲ್ಲರೂ ಕೂಡ ನಾವು ಈಗ Arrest ಮಾಡಿದ್ವಿ.
ಆರೋಪಿಗಳ ಹಿನ್ನೆಲೆ ಏನು ಅಂತೇಳಿ ಸರ್, ಹಿಂದೆ ಏನಾದರೂ ಕೇಸ್ ಇತ್ತಾ ಹೇಗೆ?
ಏನೂ ಇಲ್ಲ, ಇವರೆಲ್ಲ ಒಬ್ರಿಗೊಬ್ರು ಫ್ರೆಂಡ್ಸ್ ಇದ್ದಾರೆ, ಭಾಳ ಸಾಕಷ್ಟು ಜನ ಇದ್ದಾರೆ. ಇದರಲ್ಲಿ ನಂದಿನಿ, ಯೋಗೇಶ್, ಕೀರ್ತನ, ಪ್ರಶಾಂತ್, ತ್ರಿವೇಣಿ, ಮಂಜುನಾಥ್, ಶ್ವೇತಾ ಗೌಡ, ಮೋಹನ್ ಗೌಡ, ಸಂತೋಷ್, ಇವರೆಲ್ಲರೂ ಸೇರಿಕೊಂಡು ಇದು ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ಅವರು.
Bengaluru ಇನಲ್ಲಿ ಈದ್ ಉಲ್ ಫಿತರ್ ಸಡಗರ ಮನೆ ಮಾಡಿದೆ. ಮುಸಲ್ಮಾನ ಬಾಂಧವರು ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ರು. ಜೊತೆಗೆ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡ್ರು. ಪುಟಾಣಿಗಳು ವಿಶೇಷ ಉಡುಗೆಯನ್ನು ತೊಟ್ಟು ಮಿಂಚಿದ್ದಾರೆ. ಇನ್ನು ಶ್ರದ್ಧಾ ಭಕ್ತಿಯ ಪ್ರತೀಕವಾದಂತ ರಂಜಾನ್ ಹಬ್ಬವು ನಾಡಿನಲ್ಲಿ ಸುಖ, ಶಾಂತಿ, ಸೌಹಾರ್ದತೆ ನೆಲೆಗೊಳ್ಳಲು ಪ್ರೇರಣೆಯಾಗಿದೆ ಅಂತ ಹಾರೈಸ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಕೂಡ ಮಾಡಿ ಶುಭ ಕೋರಿದ್ದಾರೆ. ತ್ಯಾಗ, ಪ್ರೀತಿ, ಸೌಹಾರ್ದತೆಯ ಸಂಕೇತವಾದಂಥ ಈ ಹಬ್ಬವು ಎಲ್ಲರಿಗೂ ಸುಖ, ಸಂತೋಷ ಕರುಣಿಸಲಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ವಿಶ್ ಮಾಡಿದ್ದಾರೆ.
يخرج منهما اللؤلؤ والمرجان. سمع الله لمن حمده. الله أكبر.